ಜಿಲ್ಲೆಯಲ್ಲಿ ಅಲ್ಲಲ್ಲಿ ಮಳೆ, ರೈತರ ಮುಖದಲ್ಲಿ ಮಂದಹಾಸ, ಬಿತ್ತನೆ ಕಾರ್ಯದಲ್ಲಿ ತೊಡಗಿದ ರೈತರು. ಹೌದು, ಕಳೆದ ಒಂದು ವಾರದಿಂದ ಜಿಲ್ಲೆಯಲ್ಲಿ ಮಳೆಯ ವಾತಾವರಣವಿತ್ತು. ಈ ಪೈಕಿ ಗುತ್ತಲ ಪಟ್ಟಣದ ಸುತ್ತಮುತ್ತ ರೈತರು ಕೃಷಿ ಚಟುವಟಿಕೆಯಲ್ಲಿ ತೊಡಗಿದ್ದು, ಈ ವರ್ಷ ಮಳೆಯ ಮುನ್ಸೂಚನೆ ಚೆನ್ನಾಗಿದ್ದು ಉತ್ತಮ ಮಳೆಯಾಗುವ ನಿರೀಕ್ಷೆ ಇದೆ. ಹಾಗಾಗಿ ರೈತರು ಸಜ್ಜುಗೊಳಿಸುತ್ತಿದ್ದೇವೆ. ಕಳೆದ ವರ್ಷವಂತೂ ಮಳೆ ಕೈಕೊಟ್ಟು ಬರಗಾಲದ ಹೊಡೆತಕ್ಕೆ ಬಿದ್ದಿದ್ದೆವು. ಈ ಬಾರಿ ಉತ್ತಮ ಮಳೆಯಾಗುವ ಲಕ್ಷಣವಿದೆ ಎಂದು ಹೇಳಿದ ರೈತರೊಬ್ಬರು ನಮ್ಮ ಶ್ರೀ ಕರ್ನಾಟಕದ ಜೊತೆಗೆ ಮಾತನಾಡಿದ್ದು ಹೀಗೆ.
ಮಳಿ ಎಲ್ಲ ಈಗ ಒಂದ್ ವಾರ ಆತ್ ಮಳಿ ಆಗಂತ, ಹೆಂಗ ಬಿತ್ತಿಗೆಗೆಲ್ಲ ಹದ ಆಗ್ಯಾವ ಹೊಲ?
ಅದಾಗಿ ಬಿತ್ತ್ಯಾರ ಜನ, ನಾವು ಬಿತ್ತಬೇಕು.
ಏನ್ ಬಿತ್ತ ಅಂತೀರಿ?
ಗೊಂಜಾಳ ರೀ.
ಹೋದ ವರ್ಷದ ಮಳಿಗೆ
ಒಂದು ತೈನಿ ಮುರಿದಿಲ್ಲ ರೀ, ಹಂಗೆ ಹೊಲ್ದಾಗ ಬಿಟ್ಟಾರ.
ಹೋದ ಸಲ ಬೆಳೆದ್ ಏನು ಬಂದಿಲ್ಲ?
ಏನು ಬಂದಿಲ್ಲ ರೀ.
ಹಾಂ ಹಾಂ ಹಾಂ. ಇದು ರೀ, ಈಗ ನಿಮ್ದು ಎಷ್ಟು ಎಕರೆ ಹೊಲ ಐತಿ?
ಇದು 8 ಎಕರೆ ಐತ್ರಿ.
ಹಾಂ, ಈಗ ಮಳೆ ಆಗ್ಬೇಕು.
ಬಿತ್ತಕ್ಕೆ ಅದ ಅದಾವ ರೀ. ಮುಂದೆ ಮುಂದೆ ಏನೈತಿ ಮುಂದೆ ಗೊತ್ತಾಗ್ಬೇಕು ರೀ.
ಹಾಂ.
ಹುಟ್ಟಿ ಮ್ಯಾಗ ಪೀಕ್ ಹುಟ್ಟಿ ಮ್ಯಾಗ ಅವು ಬೆಳವಣಿಗೆ ಹೆಂಗೆ ಬರ್ತಾವ ಹಂಗೆ ಗೊತ್ತಾಗ್ಬೇಕು ರೀ.
ಹಾಂ. ಈಗ ನೀವು ಬಿತ್ತಿದ ಮೇಲೆ ಎಷ್ಟು ದಿನಕ್ಕೆ ಮಳೆ ಆಗ್ಬೇಕು ರೀ?
ಒಂದು 8 ದಿವ್ಸ ಬಿಟ್ರಿ.
ಅಲ್ಲ, 8 ದಿವಸದೊಳಗೆ ಮಳೆ ಆಗ್ಬೇಕು.
ಆಗ್ಬೇಕು.
ಹಾಂ, ಇಲ್ಲ ಮತ್ತೆ ಹಾಂ.
ಅಂದ್ರೆ ಸೊಸಿ ಸ್ವಲ್ಪ ಬಿಗಿ ಹಾಕವ್ರಿ. ಸೊಪ್ಪು ಲಗು ಜರ್ಸೈತ್ಲೆ ಬರ್ತಾವೆ. ಇವ ಮತ್ತೆ ಬಿಸಿಲು ಬಂದ್ರೆ ಮುಗ್ದ ಹೋತ್ರಿ.
ಹಾಂ.
ಹೊರಗಾದ್ರೆ ಮತ್ತೆ ಹೊಳ್ ಬಿತ್ತದ್ರಿ.
ಮತ್ತೆ ಹೊಳ್ಳಿ ಬಿತ್ತಬೇಕಾಕತಿ. ಅದಕ್ಕೆ ಹಾಕಿದ ಬೀಜ ಗೊಬ್ಬರ ಎಲ್ಲ ಲಾಸ್ ಆಕತಿ.
ಬೀಜ ಗೊಬ್ಬರ ಎಲ್ಲ ಹೋತ್ರಿ. ಮತ್ತೆ ಫಸ್ಟಿಗೆ ಮತ್ತೆ ತಂದು ಹಾಕದ್ರಿ.
ಈಗ ಹೋದ ವರ್ಷ ಹಾಂ ಹಾಂ. ಅಲ್ರಿ, ಈಗ ಹೋದ ವರ್ಷಕ್ಕೆ ಹೋಲಿಕೆ ಮಾಡ್ಕೊಂಡ್ರೆ ಈ ವರ್ಷ ಒಟ್ಟು ಉತ್ತಮ ಐತೆ ಹೆಂಗೆ ಮಳಿ ಪಳಿ?
ಐತ್ರಿ, ಮಳಿ ಬಂದಿದ್ದು ಗೊತ್ತ್ರಿ ಅದು ಆಗ್ಬೇಕ್ರಿ.
ಹ್ಞೂ.
ಈಗ ಐತ್ರ ಹವಾ ಚಲೋ ಐತ್ರಿ.
ಹಾಂ.
ಹಿಂಗೆ ಇದ ಹವಾ ಇದ್ರ ಚಲೋ ಆಕತ್ರಿ.
ಹಾಂ, ಈ ಹವಕ್ಕೆ ಬಿತ್ತಿಗೆ ಮಾಡ್ಬೋದು.